ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಶಾವಿಗೆ ಪಾಯಸನ ಮಾಡ್ತಾ ಇದ್ದೀನಿ. ಸಕ್ಕರೆ ಉಪಯೋಗಿಸ್ತಾನೇ ಇಲ್ಲ, ಬೆಲ್ಲ ಉಪಯೋಗಿಸಿ ಮಾಡೋಣ. ಫುಲ್ ಡೇ ಇಟ್ಟರೂ ಯಾವುದೇ ಕಾರಣಕ್ಕೂ ಶಾವಿಗೆ ಮೆತ್ತಗಾಗಲ್ಲ. ತುಂಬ ಈಸಿಯಾಗಿ ಬೇಗನೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಇವಾಗ ಡ್ರೈ ಫ್ರೂಟ್ಸ್ನ ಹುರಿದು ಇಟ್ಕೊಳ್ಳೋಣ. ಮೊದಲಿಗೆ ಸ್ಟವ್ ಆನ್ ಮಾಡಿ 2 ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಕರಗಿದ ಮೇಲೆ ಗೋಡಂಬಿ ಹಾಕಿ ಹುರಿಯಿರಿ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಉದ್ದುದ್ದ ಕಟ್ ಮಾಡಿರೋ ಬಾದಾಮಿ ಹಾಕಿ, ಜೊತೆಗೆ ದ್ರಾಕ್ಷಿ ಹಾಕಿ ಗೋಲ್ಡನ್ ಕಲರ್ ಬರೋವರೆಗೂ ಹುರಿಯಿರಿ. ಗೋಲ್ಡನ್ ಕಲರ್ ಬಂದಮೇಲೆ ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟ್ ಇದೇ ಪಾತ್ರೆಗೆ 1 ಕಪ್ ಪ್ಲೈನ್ ಶಾವಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಹುರಿದಿರೋ ಶಾವಿಗೆ ಅಲ್ಲ. ನಾನು ಯಾವ ಕಪ್ನಲ್ಲಿ ಶಾವಿಗೆ ತಗೊಂಡಿದ್ದೀನೋ ಅದೇ ಕಪ್ನಲ್ಲಿ ಎಲ್ಲ ಅಳತೆ ತಗೊಳ್ತಾ ಇದ್ದೀನಿ. ಇವಾಗ ಲೋ ಫ್ಲೇಮ್ನಲ್ಲಿ ಹುರ್ಕೋಬೇಕು. ಎಲ್ಲ ಶಾವಿಗೆ ಒಂದೇ ಥರ ಗೋಲ್ಡನ್ ಕಲರ್ ಬರಬೇಕು. ಆದರೆ ಸ್ವಲ್ಪ ಕಲರ್ ಬಂದರೆ ಸಾಕಾಗಲ್ಲ, ಫುಲ್ ಎಲ್ಲ ಶಾವಿಗೆ ಗೋಲ್ಡನ್ ಕಲರ್ ಬರಬೇಕು. ಅಲ್ಲಿಯವರೆಗೂ ಕೈ ಆಡಿಸ್ತಾ ಇರಿ. ನೋಡಿ, ಈ ಥರ ಕಲರ್ ಬರಬೇಕು. ನೆಕ್ಸ್ಟ್ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟ್ ಬೆಲ್ಲ ಕರಸ್ಕೋಬೇಕು. ಒಂದು ಪಾತ್ರೆಗೆ ಶಾವಿಗೆ ತಗೊಂಡಿದ್ನಲ್ಲ, ಅದೇ ಕಪ್ನಲ್ಲಿ 2¼ ಕಪ್ನಷ್ಟು ನೀರಾಕಿ 1 ಕಪ್ನಷ್ಟು ಬೆಲ್ಲ ಹಾಕಿ, ಬೆಲ್ಲ ಹುಳಿ ಇರಬಾರ್ದು. ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಬೆಲ್ಲ ಕರಗಿಸ್ಕೋಬೇಕು. ಪಾಕ ಏನು ಬರಬೇಕು ಅಂತ ಏನಿಲ್ಲ. ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗಿದ ಮೇಲೆ ಒಂದು ಪಾತ್ರೆಗೆ ಸೋಸ್ಕೊಳ್ತಾ ಇದ್ದೀನಿ. ಉರಿ ಮೀಡಿಯಂ ಫ್ಲೇಮ್ನಲ್ಲಿಟ್ಟು 4ರಿಂದ 5 ಲವಂಗ ಹಾಕಿ, ಹುರಿದಿಟ್ಟಂಥ ಶಾವಿಗೆ ಹಾಕಿ, ಹಾಲು ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಶಾವಿಗೆನ 75% ಅಷ್ಟು ಬೇಯಿಸ್ಕೋಬೇಕು.
ಸ್ವಲ್ಪ ನೀರು ಕರಗಿ ಈ ಥರ ಇರಬೇಕು. ಆದರೆ ಶಾವಿಗೆ ಮುಟ್ಟಿದರೆ ಈ ರೀತಿ ತುಂಡಾಗಬೇಕು, ಫುಲ್ ಮೆತ್ತಗೆ ಆಗಬಾರ್ದು. ಈ ಥರ ಬೆಂದರೆ ಸಾಕು. ಇವಾಗ ಉರಿ ಲೋ ಫ್ಲೇಮ್ನಲ್ಲಿಟ್ಟು ನೆಕ್ಸ್ಟ್ 2 ಕಪ್ನಷ್ಟು ತಣ್ಣಗಿರೋ ಗಟ್ಟಿ ಹಾಲನ್ನು ಹಾಕ್ಕೊಳ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಬಿಸಿ ಇರೋ ಹಾಲನ್ನು ಹಾಕಬೇಡಿ, ಹಾಲು ಒಡೆದೋಗೋ ಚಾನ್ಸ್ ಇರುತ್ತೆ. ಇದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಸ್ವಲ್ಪ ಕೇಸರಿ ದಳ ಹಾಕ್ಕೊಳ್ತಾ ಇದ್ದೀನಿ, ಇದು ಆಪ್ಷನಲ್. ನೆಕ್ಸ್ಟ್ ಸ್ವಲ್ಪ ಹಾರ್ಲಿಕ್ಸ್ ಪೌಡ್ರು ಹಾಕ್ತಾ ಇದ್ದೀನಿ. ಇದನ್ನು ಹಾಕಿದ್ರೆ ಒಳ್ಳೆ ಫ್ಲೇವರ್ ಇರುತ್ತೆ ಅಷ್ಟೇ. ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬಹುದು. ನೆಕ್ಸ್ಟ್ ಒಂದು ಕುದಿ ಬಂದರೆ ಸಾಕು, ಆಗಿದೆ ಎಂದು ಅರ್ಥ. ಜಾಸ್ತಿ ಬೇಯಿಸಿದ್ರೆ ಶಾವಿಗೆ ತುಂಬ ಮೆತ್ತಗಾಗ್ಬಿಡುತ್ತೆ. ಇವಾಗ ಲೋ ಫ್ಲೇಮ್ನಲ್ಲಿಟ್ಟು ಅರ್ಧ ಸ್ಪೂನ್ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ. ಹುರಿದಿಟ್ಟಂಥ ಡ್ರೈ ಫ್ರೂಟ್ಸ್ ಹಾಕಿ ಮಿಕ್ಸ್ ಮಾಡಿ 15 to 20 minutes plate ಮುಚ್ಚಿ. ನೋಡಿ, ಇವಾಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೀವು ಎಷ್ಟೊತ್ತಿಟ್ಟರೂ ಯಾವುದೇ ಥರ ಗಟ್ಟಿ ಆಗಲ್ಲ, ಸೇಮ್ ಕನ್ಸಿಸ್ಟೆನ್ಸಿ ಇರುತ್ತೆ. ಮದುವೆ ಮನೆ ರೀತಿಯಲ್ಲಿ ಶಾವಿಗೆ ಪಾಯಸ ನೋಡಿ ಇಷ್ಟು ಸಿಂಪಲ್ಲಾಗಿ ರೆಡಿಯಾಗಿದೆ.
ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡಿ. ಮತ್ತಷ್ಟು recipe ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಒತ್ತಿ. Thank you.